ಚುನಾವಣಾ ಪ್ರಚಾರದ ಭಾಗವಾಗಿ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಜಯಪ್ರಕಾಶ್ ಹೆಗಡೆ ಚಿಕ್ಕಮಗಳೂರಿನ ವಿವಿಧೆಡೆ ಪ್ರಚಾರ ಕಾರ್ಯ ಹಾಗೂ ಕಾರ್ಯಕರ್ತರ ಸಭೆ ನಡೆಸಿದರು. ಶಾಸಕರಾದ HD ತಮ್ಮಯ್ಯ, ನಯನ ಮೋಟಮ್ಮ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತೆ ಚರ್ಚೆ ಆಗ್ತಾ ಇತ್ತು. ನಮ್ಮ ಅಭ್ಯರ್ಥಿ ಗೊತ್ತಾಗಬೇಕಾಗಿದೆ ಏನ್ ಚರ್ಚೆ ಚುನಾವಣೆಯಿಂದ ಮತ್ತು ಈಗ ಕಳೆದ ಇದಕ್ಕೂ ಆಗಿ ನಿಮಗೂ ಗೊತ್ತಿರೋ ಹಾಗೆ ಅಧ್ಯಕ್ಷ ಕೊಡ್ತೀವಿ, ಆ ಅಧ್ಯಕ್ಷ.
1,500 ಡಿಪ್ಲೊಮಾದವರು.
ಬಳಿಕ ಜಯಪ್ರಕಾಶ್ ಹೆಗಡೆ, ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಮಹಿಳೆಯರು, ಯುವಜನರಿಗೆ ಅನುಕೂಲವಾಗುವ ಯೋಜನೆಗಳನ್ನು ಜಾರಿಗೆ ತರಲಿದೆ ಎಂದರು.
ಇದು ಸಾಮಾಜಿಕ ನ್ಯಾಯವನ್ನು ಕೊಡಲಿಕ್ಕೋಸ್ಕರ ಡಾಕ್ಟರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದಾಗ ಇದರಲ್ಲಿ ಪರಿಚ್ಛೇದದಲ್ಲಿ ಬಹಳ ಪ್ರಮುಖವಾಗಿ ಹೇಳಿದಂಥದ್ದು ಮೀಸಲಾತಿಯ ಸೌಲಭ್ಯವನ್ನು ಕಲ್ಪಿಸಬೇಕು ಅಂತ. ಆದರೆ ಇವರು ಸಂವಿಧಾನವನ್ನು ತಿದ್ದುಪಡಿ ಬದಲಾವಣೆ ಮಾಡ್ಲಿಕ್ಕೆ ಹೋಗ್ತಾರೆ ಅಂತ. ಅದರಿಂದ ನಿಮಗೆ ಸಂವಿಧಾನದಿಂದ ಬಂದಂತ ಸೌಲಭ್ಯಗಳೇ ಮುಟ್ಟದಿದ್ದಾಗ ಮಾಡುವಂತ ಪರಿಸ್ಥಿತಿ.